80s ಅಲ್ಲಿರುವಂತಹ ಲವ್ ಸ್ಟೋರಿ ಇಷ್ಟ ಆಗುತ್ತೆ.
ಈಗಿನ ಲವ್ ಲವ್ವೇ ಅಲ್ಲ.
ಕಲ್ಟ್ಗೋಸ್ಕರ ನೀವೇನೇನು ಸರ್ಕಸ್ ಮಾಡಿದ್ರಿ?
ಒಂದಷ್ಟು ರೆಫರೆನ್ಸಸ್ ಸಿನಿಮಾಸ್ಗಳು ನೋಡ್ತಾ ಇದ್ದೆ.
ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತೀರಾ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಆಟೋಮ್ಯಾಟಿಕ್ಕಾಗಿ ಏನೂ ಆಗಲ್ಲ ಮ್ಯಾಮ್ ಲೈಫಲ್ಲಿ.
19,000 ಕಿಲೋಮೀಟರ್ ಪ್ರಚಾರವನ್ನ ಮಾಡ್ತೀರಾ, ಹೇಗಿತ್ತು ಜನರ ರೆಸ್ಪಾನ್ಸ್?
ಸೊ ಅದಕ್ಕೆ ಜನ ಎಲ್ಲ ಕಡೆ ನಮ್ಮನ್ನು ಮೆಚ್ಚಿದ್ದಾರೆ.
ಎಸ್ ಮ್ಯಾಮ್, ಇನ್ನು ಲವ್ ಅನ್ನೋದು ಎಲ್ಲರ ಲೈಫಲ್ಲೂ ಒಂದು ಇಂಪಾರ್ಟೆಂಟ್ ಪಾರ್ಟ್, ಒಂದು ಮುಖ್ಯವಾದ ಘಟ್ಟ. ನಿಮಗೆ ಈಗಿನ ಕಾಲದ ಈಗಿನ ಜನ್ರೇಷನ್ ಲವ್ ಸ್ಟೋರಿ ಇಷ್ಟ ಆಗುತ್ತಾ ಅಥವಾ 90s 80s ಅಲ್ಲಿರುವಂತಹ ಲವ್ ಸ್ಟೋರಿ ಇಷ್ಟ ಆಗುತ್ತಾ?
ಖಂಡಿತ ಮ್ಯಾಮ್, 90s kid ಆಗಿರೋದ್ರಿಂದ 90s ಲವ್ವೇ ಇಷ್ಟ ಆಗುತ್ತೆ. Because ಈಗಿನ ಲವ್ ಲವ್ವೇ ಅಲ್ಲ, ಅದನ್ನ ನಾವು ಲವ್ ಅಂತ ಹೇಳೋಕ್ಕೆ ಆಗಲ್ಲ. Because ಅದರಲ್ಲಿ ಇವಾಗ ಒಂದು ಹುಡುಗ ಹುಡುಗಿ ಜೊತೇಲಿ ಇರ್ತಾರೆ ಅಂದರೆ ಅವ್ರು ಏನೇ ಜಗಳ ಆಡಿದ್ರು ನಾವು ವಾಪಸ್ ಬಂದೇ ಬರ್ತೀವಿ ಅನ್ನೋ ಒಂದು ಭರವಸೆ ಇರುತ್ತೆ, ಒಂದು ಹೋಪ್ ಇರುತ್ತೆ. ಬಟ್ ಇವಾಗಿನ ಜನ್ರೇಷನ್ ಹೇಗಾಗ್ಬಿಟ್ಟಿದೆ, ಒಂದು ಚಿಕ್ಕ ಮನಸ್ತಾಪ ಬಂದರೂ they'll think of dividing themselves. So definitely love, I prefer 90s love.
Yes, ಇನ್ನು ನೀವು ಸಾಕಷ್ಟು ಅಂದರೆ ಬನಾರಸ್ ಆದಮೇಲೆ ಈ ಮೂವಿಗೆ ಏನೆಲ್ಲ ತಯಾರಿ ಮಾಡ್ಕೊಂಡ್ರಿ? Because ಮೂರು ಶೇಡ್ ಇರೋದ್ರಿಂದ ಒಂದೊಂದು ಒಂದೊಂದು ಡಿಫ್ರೆಂಟ್ ಆ್ಯಂಗಲಲ್ಲಿದೆ. ನಾನು ಒಂದು ಏನು ಟ್ರೈಲರ್ ನೋಡಿದ್ಮೇಲೆ ಅನ್ಸಿದ್ದು, ಒಂದು ಕಡೆ ಮ್ಯಾಡ್ನೆಸ್ ಕಾಣಿಸುತ್ತೆ, ಒಂದು ಕಡೆ ಕ್ರೇಜಿನೆಸ್ಸು, ಒಂದು ಕಡೆ ಸೈಕೋಪಾತ್ ಥರ ಆ್ಯಕ್ಟ್ ಮಾಡಿದ್ದೀರಾ, ಹೊಡಿಯೋದಾಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಬನಾರಸಲ್ಲಿ ಇದು ಯಾವೂ ಸಹ ಇರಲಿಲ್ಲ. ಸೊ ಕಲ್ಟ್ಗೋಸ್ಕರ ನೀವೇನೇನು ಸರ್ಕಸ್ ಮಾಡಿದ್ರಿ?
ಆ ಥರ ಏನಿಲ್ಲ, ಅವ್ರು ಹೇಳಿದ ತಕ್ಷಣ ನನಗೆ ಒಂದು ಐಡಿಯಾ ಬಂದುಬಿಟ್ಟಿತ್ತು, ಇತ್ತು ಈ ಕ್ಯಾರೆಕ್ಟರ್ನ ನಾನು ಯಾವ ಥರ ಮಾಡಬೇಕು ಅಂತ ಹೇಳಿ. ಸೊ ಒಂದಷ್ಟು ರೆಫರೆನ್ಸಸ್ ಸಿನಿಮಾಸ್ಗಳು ನೋಡ್ತಾ ಇದ್ದೆ. ಆಮೇಲೆ ಈಗ ಅಕ್ಕಪಕ್ಕ ನನ್ನ ಫ್ರೆಂಡ್ಸ್ಗೆಲ್ಲ <clears throat> ಅವ್ರಿಗೆಲ್ಲ ಬ್ರೇಕಪ್ ಆದಾಗೆಲ್ಲ ಅವ್ರು ಯಾವ ಥರ ನಡ್ಕೊತಾರೆ ಅದೆಲ್ಲ ಒಂದಷ್ಟು ಅಬ್ಸರ್ವ್ ಮಾಡಿದೆ ನಾನು. ಅದ್ರ ಮೇಲೆಲ್ಲ ಸ್ವಲ್ಪ ವರ್ಕೌಟ್ ಮಾಡ್ಕೊಂಡು ಒಂದಷ್ಟು ಅನಿಲ್ ಸರ್ ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ರು ಆ ಥರ.
Yes ma'am, ಇನ್ನು ನೀವು ಫಸ್ಟ್ ಒಂದು ಸ್ಕ್ರೀನಲ್ಲಿ ಕಾಣಿಸ್ಕೋತೀರಾ, ಸೀರಿಯಲ್ ಆಗಿರ್ಬೋದು, ಕಿರುತೆರೆಯಲ್ಲಿ ಕಾಣಿಸ್ಕೊಳ್ತೀರಾ, ಅದಾದ್ಮೇಲೆ ಆಟೋಮೆಟಿಕ್ ಸಡನ್ ಆಗಿ ದೊಡ್ಡ ಸ್ಕ್ರೀನಲ್ಲಿ, ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತೀರಾ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಆಟೋಮ್ಯಾಟಿಕ್ಕಾಗಿ ಏನೂ ಆಗಲ್ಲ ಮ್ಯಾಮ್ ಲೈಫಲ್ಲಿ. It is gonna, everybody has their own journey. Automatically ಏನೂ ಆಗಲಿಲ್ಲ. ಸೀರಿಯಲ್ ಮಾಡುವಾಗಲೇ ಅವ್ರು ನನ್ನ ನೋಡಿಬಿಟ್ಟು, ಸೀರಿಯಲಲ್ಲಿ ತುಂಬ ಯೂಶ್ವಲಿ ನಾನು ನಾರ್ಮಲ್ ಸೀರಿಯಲ್ ಥರ ಇರಲಿಲ್ಲ ನನ್ನ ಸೀರಿಯಲು, ಅಳೋದು ಅಳೋ ಆ ಥರ ಇರಲಿಲ್ಲ. ತುಂಬ ಬಬ್ಲಿನೆಸ್ ಇತ್ತು, ತುಂಬ ಒಂಥರ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ನಾನೇ ಆಗಿತ್ತು ಆ ಸೀರಿಯಲ್ಗೆ. ಸೊ ಆ ಥರ ಇರೋ ಕ್ಯಾರೆಕ್ಟರ್ನ ಅವ್ರು ನೋಡಿದಾಗ they were very sure ನಮ್ಮ ಕ್ಯಾರೆಕ್ಟ್ರಿಗೆ ಇವ್ರು ಪಕ್ಕಾ ಫಿಕ್ಸ್ ಆಗ್ತಾಳೆ ಅಂತ.
ಹೌದು,
ಸೊ ಹಾಗೆ ಅವ್ರು ನನ್ನ ಸೆಲೆಕ್ಟ್ ಮಾಡಿದ್ದು. Definitely I feel very proud. ನನ್ನ ಓನ್ ಏನೇ ಚಿಕ್ಕ ಜರ್ನಿ ಇದ್ದರೂ, ಅದರಲ್ಲಿ ಎಷ್ಟೇ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದರೂ, ಒಂದು ಸ್ಮಾಲ್ ಸ್ಕ್ರೀನಿಂದ ಬಿಗ್ ಸ್ಕ್ರೀನಿಗೆ ಬರೋ ಜರ್ನಿ ನೀವು ಯಾವುದೇ ಸೀರಿಯಲ್ ಆರ್ಟಿಸ್ಟು ಕೇಳಿ, ಅದು ತುಂಬ ಕಷ್ಟ. Because
ನಾನು ನೋಡಿದ್ದೀನಿ ಹಿಟ್ಲರ್ ಕಲ್ಯಾಣದಲ್ಲಿ ನಿಮ್ಮ ಪಾತ್ರ ಸಿಕ್ಕಾಪಟ್ಟೆ ಬಬ್ಲಿ ಬಬ್ಲಿ ಆಗಿದೆ.
ಹೌದು, ಸೊ ಅದು ತುಂಬ ಕಷ್ಟ ಅಲ್ಲಿಂದ ಇಲ್ಲಿಗೆ ಡ್ರಾಸ್ಟಿಕ್ ಶಿಫ್ಟ್ ತೊಗೊಳ್ಳೋದು. Because ತುಂಬ ಜನ ಅಲ್ಲಿ ಇರೋ ಸ್ಕ್ರೀನ್ ಪ್ರೆಸೆನ್ಸ್ ಇಲ್ಲಿರಲ್ಲ, ಸಿನಿಮಾದಲ್ಲಿರೋ ಸ್ಕ್ರೀನ್ ಪ್ರೆಸೆನ್ಸ್ ದೊಡ್ಡ ಸ್ಕ್ರೀನಲ್ಲಿ ಕಾಣೋದಕ್ಕೂ ಚಿಕ್ಕ ಸ್ಕ್ರೀನಲ್ಲಿ ಕಾಣೋದಕ್ಕೂ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ವ್ಯತ್ಯಾಸ ಆಗುತ್ತೆ.
ಹೌದು.
ನನ್ನಲ್ಲಿ ಅದಿರಲಿಲ್ಲ, ಪ್ಲಸ್ ಪಾಯಿಂಟ್ ಅದೇ ಅಂತ ಅನಿಸುತ್ತೆ. So I am very grateful for this journey.
Yes, ನನಗೆ ಕಲ್ಟ್ ಮೂವಿ ಅಂತ ಸಡನ್ ಆಗಿ ಬಂದಾಗ ನೀವು ತಗೊಂಡಂತಹ ಒಂದಷ್ಟು ಡಿಸಿಷನ್, ಯಾಕೆಂದ್ರೆ ಎಲ್ಲಾ ಕಡೆ ಪ್ರಚಾರಕ್ಕೆ ಹೋಗ್ತೀರಾ, 19,000 ಕಿಲೋಮೀಟರ್ ಪ್ರಚಾರವನ್ನ ಮಾಡ್ತೀರಾ, ಹೇಗಿತ್ತು ಜನರ ರೆಸ್ಪಾನ್ಸ್?
ತುಂಬ ಅದ್ಭುತವಾಗಿತ್ತು ಮ್ಯಾಮ್. ಏನಂದರೆ ನೀವು ವೀಡಿಯೋಸ್ಗಳು ನೋಡಿರ್ತೀರ.
ಎಲ್ಲಿ ಹೋದರೂ ಪಾಪ ಜನ ನಮ್ಮ ಬರೋರು, ನಮ್ಮನ್ನು ಹುಮ್ಮಸ್ಸು ಕೊಡೋರು, ತಲೆ ಕೆಡ್ಸ್ಕೊಂಬಿಡಿ ಸಿನಿಮಾ ಚೆನ್ನಾಗಾಗತ್ತೆ, ನಾವೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಈ ಸಲ, ನಮಗೆ ಕಂಟೆಂಟ್ ತುಂಬ ಇಷ್ಟ ಆಗಿದೆ. ಆಮೇಲೆ ಹಾಡುಗಳು, ಅಯ್ಯೋ ಶಿವನೇ ಹಾಡು ನನಗೆ ಒಂದು ತುಂಬ ದೊಡ್ಡ ಒಂದು ಟ್ರಂಪ್ ಕಾರ್ಡ್ ಎಲ್ಲಿ ಹೋದರೂ ಕೂಡ.
ಹೌದು.
ಸೊ ಅದಕ್ಕೆ ಜನ ಎಲ್ಲ ಕಡೆ ನಮ್ಮನ್ನು ಮೆಚ್ಚಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ, ಈ ಸಲ ಈ ಸಿನಿಮಾ ಹಿಟ್ ಮಾಡೇ ಮಾಡ್ತೀವಿ ಅಂತ ಹೇಳಿ. ಸೊ ನೋಡೋಣ, by God grace.
ಖಂಡಿತ ಒಂದು ಒಳ್ಳೆ ಎಕ್ಸ್ಪೋಜರ್ ಒಂದು ಹೀರೋಯಿನ್ಗೆ ಅದು ಸಿಗಬೇಕಾಗಿರೋ ಪ್ರಮೋಷನ್ ಮೂಲಕ. ಈ ಥರ ಯಾರೂ ಪ್ರಮೋಷನ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ನಾನು ಅದೇ ಹೇಳೋದು, ಹಣ ಬಲ ಎಲ್ಲರಿಗೂ ಇರುತ್ತೆ, ಬಟ್ ಆ ಪ್ಯಾಷನ್ ಬೇಕು, ಆ ಡೆಡಿಕೇಶನ್ ಬೇಕು ಈ ಲೆವೆಲ್ ಪ್ರಮೋಷನ್ ಮಾಡೋಕ್ಕೆ. ಅಂದರೆ ನಾನು ನಿಂತ್ಕೊಳ್ಳೇಬೇಕು, ಜನಕ್ಕೆ ಗೊತ್ತಾಗಬೇಕು ಈ ಥರ ಒಂದು ಸಿನಿಮಾ ಬರ್ತಿದೆ ಅಂತ. ಆ ಜನದ ಪ್ರೀತಿ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಮಾಡಿದ್ವಿ, ಬಟ್ ಆ ಮಟ್ಟಕ್ಕೆ ಕೊಡ್ತಾರೆ ಅಂತ ನಾನು ಡೆಫಿನೆಟ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದೇ ಎಕ್ಸ್ಪೆಕ್ಟೇಷನ್ಸ್ ಡೆಫಿನೆಟ್ಲಿ ಜನ 23ಕ್ಕೆ ಅದೇ ದುಪ್ಪಟ್ಟಲ್ಲಿ ಆ ಪ್ರೀತಿ ಕೊಡ್ತಾರೆ ಅಂತ ಕಾಯ್ತಾ ಇದ್ದೀವಿ.
ಯಾವ ಪ್ಲೇಸ್ಗೆ ಹೋದಾಗ ನಿಮ್ಗೆ, ಅಂದ್ರೆ ಯಾವ ಜಿಲ್ಲೆಗೆ ಹೋದಾಗ ನಿಮ್ಗೆ ಸಿಕ್ಕಾಪಟ್ಟೆ ಜನ ಬೆಂಬಲ ಸಿಕ್ತು ಅಂತ ಅನ್ನಿಸ್ತು?
Dharwad event, pre release event, 55,000 ಜನ ಸೇರಿದರು ಆ ಕಾರ್ಯಕ್ರಮಕ್ಕೆ.
ವಾವ್.
ಎಷ್ಟಿದ್ರು ನಾನು ಮಲೈಕ್ ಅವ್ರು ಹೊಸಬ್ರೆ, ಈಗ ಕರಿಯರ್ ಶುರು ಮಾಡಿರೋದು.
ಹೌದು.
ಸೊ ನಮ್ಮಂಥವ್ರಿಗೆಲ್ಲ ಹೊಸಬ್ರಿಗೆ ಆ ಥರ ಒಂದು ಪ್ರೋತ್ಸಾಹ ಕೊಟ್ಟಾಗ ಫಸ್ಟ್ ಟೈಮ್ ನಾನು ಲೈಫಲ್ಲಿ ವೇದಿಕೆಯಲ್ಲಿ ನಾನು ನರ್ವಸ್ ಆಗಿದ್ದು. ಯಾಕಂದರೆ ನೋಡಿದ್ದೀವಿ, ನಾನು ಬೇರೆ ಬೇರೆ ಪ್ರೀ ರಿಲೀಸ್ ಇವೆಂಟ್ಗಳಿಗೆ ಹೋಗಿದ್ದೀನಿ, ಆದರೆ ಸ್ಟಾರ್ಗಳಿಗೆ ಸೇರಿರೋದು ಕಾಮನ್ ಅದು. ಬಟ್ ನಮಗೆ ಸೇರಿದ್ದು ಅದು it was a very big thing for us. So ಲೈಫಲ್ಲಿ one of the best day ಅಂದರೆ ಅದು ಒಂದು ಹೇಳ್ಬೋದು ನಾನು.
ಇನ್ನು ನಿಮ್ಮ ತಂದೆಯವರು ಪೊಲಿಟಿಕಲ್ ಫೀಲ್ಡಲ್ಲಿ ಇರೋದ್ರಿಂದ ಅವರು ನಿಮ್ಗೆ ಯಾವ ರೀತಿ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಿಮ್ಮ ಮೂವಿ ಕೆರಿಯರ್?
ಯಾವುದೂ ಇಲ್ಲ ಮ್ಯಾಮ್, ಏನೂ ಇಲ್ಲ.
ಯಾವುದೂ ಇಲ್ಲ. ಯಾಕೆ ಯಾವುದೇ ರೀತಿ ಸಪೋರ್ಟಿವ್ ಆಗಿ ನಿಂತೇ ಇಲ್ವಾ?
ಅವ್ರಿಗೆ ಇಷ್ಟ ಇಲ್ಲ ನಾನು ಇರೋ ಈ ಫೀಲ್ಡಲ್ಲಿ, ಅವ್ರಿಗೆ ಇಷ್ಟ ಇಲ್ಲ. ಅದಕ್ಕೆ ಅವ್ರು ಕ್ಲಿಯರ್ ಕಟ್ಟಾಗಿ ಹೇಳ್ಬಿಟ್ಟಿದ್ರು, ನನ್ನ ಕಡೆಯಿಂದ ಯಾವ ಸಪೋರ್ಟು ನಿನಗೆ ಇರಲ್ಲ ಅಂತ ಹೇಳಿ. I respect that. ಅವ್ರಿಗೆ ಇಷ್ಟ ಇಲ್ಲ, ಅವ್ರು ಮಾಡ್ತಾಯಿಲ್ಲ, ಪರವಾಗಿಲ್ಲ. ನನಗಿದ್ದಿದ್ದು ಇದು ಹಸು, ನಾನು ಮಾಡ್ಕೊತೀನಿ ಅಷ್ಟೇ.
ಎಸ್ ಮ್ಯಾಮ್, ಇನ್ನು ನೀವು ಬರ್ತಾನೆ ಆ್ಯಕ್ಟಿಂಗ್ ಫೀಲ್ಡಿಗೆ ಬರಬೇಕು ಅಂತ ಆಸೆ ಪಟ್ಟು ಬಂದಿದ್ದ ಅಥವಾ ಅಂದ್ರೆ ಸಡನ್ ಆಗಿ ಯಾವ್ದಾದ್ರು ಆಪರ್ಚುನಿಟಿ ಬಂದು ಬಂದಿದ್ದ?
ಇಲ್ಲ ಇಲ್ಲ, ಚಿಕ್ಕ ಹುಡುಗಿ ನನಗೆ ಮೆಚುರಿಟಿ ಅನ್ನೋದು ಯಾವಾಗ ಬಂತು, ಬುದ್ಧಿ ಅನ್ನೋದು ಯಾವಾಗ ಬಂತು, ಅವತ್ತಿಂದ ನನ್ನ ತಲೆಯಲ್ಲಿ ಇದ್ದಿದ್ದು ಒಂದೇ ಒಂದು, ನಾನು ಹೀರೋಯಿನ್ ಆಗಬೇಕು ಅಂತ. ಅದು ಹೇಗಾಗ್ತೀನಿ, ಯಾರು ಬರ್ತಾರೆ, ಯಾರು ಹೆಲ್ಪ್ ಮಾಡ್ತಾರೆ, ಅದೇನು ನನ್ನ ತಲೆಯಲ್ಲಿಲ್ಲ. ಹುಚ್ಚು ಕನಸು ಅಂತಾರೆ, ಇವಾಗ ಅದಕ್ಕೆ ಒಂದು ವರ್ಡ್ ಕೊಟ್ಟಿದ್ದಾರೆ ಮ್ಯಾನಿಫೆಸ್ಟೇಷನ್ ಅಂತ. ಅವಾಗಿಂದ ನಾನು ಹೇಳ್ಕೊಂಡು ಬರ್ತಾರೆ, ನಾನು ಹೀರೋಯಿನ್ ಆಗ್ತೀನಿ, ನಾನು ಹೀರೋ ಆಗ್ತೀನಿ ಅಂತ ಹೇಳ್ಕೊಂಡು ಬಂದಿದ್ದದು ಹಂಗಾಯ್ತು ಅನ್ಸುತ್ತೆ. ಬಟ್ ನಾನು ಇಂಜಿನಿಯರಿಂಗ್ ಮಾಡುವಾಗಲೇ ತುಂಬ ಬೇರೆ ಬೇರೆ ಚಾನೆಲ್ಸ್ಗಳಿಂದ ಸೀರಿಯಲ್ಗೆ ಕಾಲ್ಸ್ ಬರ್ತಾಯಿತ್ತು. ಬಟ್ ನಮ್ಮ ಅಪ್ಪ ಅಮ್ಮ ಅವಾಯ್ಡ್ ಮಾಡಿಸ್ತಾಯಿದ್ರು, ಅಂದರೆ ಓದೋವರೆಗೂ. ನಾನು ಸೀರಿಯಲ್ ಮಾಡುವ ಸಿನಿಮಾ ಓದುವಾಗಲೇ ತುಂಬ ಸೀರಿಯಲ್ಸ್ಗೆ ಆಡಿಷನ್ ಕೊಟ್ಟಿದ್ದು ಇದೆ, ಬಟ್ ಸೆಲೆಕ್ಟ್ ಆಗಿದ್ದು ಇದೆ. ನಮ್ಮ ಅಪ್ಪ ಅಮ್ಮನ ಒಂದೇ ಒಂದು ಇದರಿಂದ ನಾನು ಒಪ್ಕೊಳ್ಳಿಲ್ಲ. ಸೊ ಒಂದು ಸತಿ ಮುಗೀತು ಓದೋದು ಅಂದ ತಕ್ಷಣ ನಾನು ಸೆಟ್ ಜಾರಿದ್ದೆ ಸೆಟ್ಗೆ. ನಾನು ಅಲ್ಲಿ ಒಂದು 3 ಹಬ್ಬ ಅಂದರೆ ಒಂದು 4 ಆಡಿಷನ್ ಕೊಟ್ಟಿದ್ದೀನಿ. ಥರ್ಡ್ ಆಡಿಷನ್ ಆಲ್ರೆಡಿ ನನ್ನ ಲಾಕ್ ಮಾಡಿದ್ರು ಒಂದು ಚಾನಲ್ ಅವರು, ನೀವೇ ಬೇಕು ಅಂತ, as a face of heroine ಅಂತ. Then ಒಂದು ಸೀರಿಯಲ್ ಸ್ಟಾರ್ಟ್ ಆಯಿತು, then the journey started.
S, ನಿಮ್ಮ ಹಿಂದೆ ಎಷ್ಟೋ ಸಮಯದಲ್ಲಿ ದರ್ಶನ್ ಸರ್ ನಿಂತಿದ್ರು. ಅವರು ಜೈಲ್ಗೆ ಹೋದಾಗ ಒಂದು ಮೂಮೆಂಟಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಹೆಸರು ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ ಅನ್ನುವಂಥ ಒಂದಷ್ಟು ಮಾತು ಬಂದಿದೆ. ನಿಮ್ಗೆ ದರ್ಶನ್ ಸರ್ ಅಂದ್ರೆ ಏನು?
ದರ್ಶನ್ ಸರ್ ಅಂದರೆ ಏನು ಅಂದರೆ ಅಣ್ಣ ಅಂತ ಹೇಳ್ಬೋದು.
ಈಗ ನೀವು ಒಂದು ಮಾತು ಹೇಳಿದ್ರಿ, ಎಲ್ಲೂ ಕಾಣಿಸ್ಕೊಳ್ಳಿಲ್ಲ, ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಜನಕ್ಕೆ ಕಾಣಿಸ್ಕೊಂಡ್ರೆ ಕಾಣಿಸ್ಕೊಂಡ್ರಿ ಅಂತ ನಾನು ಹೇಳ್ತಾ ಇರೋದು.
ಇಲ್ಲ.
ಒಬ್ರಿಗೆ ನೋವಿದೆ, ಒಬ್ರಿಗೆ ಕಷ್ಟ ಇದೆ ಅಂತ ನಾವು ಅದನ್ನು TRP ಆಗಿ ಮಾಡ್ಕೊಳ್ಬಾರ್ದು, ಅದನ್ನು ನಾವು ಫನ್ ಮಾಡಬಾರ್ದು. ಯಾರಿಗೆ ಏನು ತಲುಪಿಸ್ಬೇಕಾಗಿತ್ತು ಅದು ನಾನು ಕರೆಕ್ಟಾಗಿ ತಲುಪಿಸಿದ್ದೀನಿ. ಯಾರಿಗೆ ಗೊತ್ತಿರಬೇಕು ನಾನು ಏನು ಮಾಡಿದೆ ಅಂತ ಅವ್ರಿಗೆ ಗೊತ್ತಿದ್ದರೆ ಸಾಕು, ಜನ ಮಾತಾಡ್ತಾರೆ, ಮಾತಾಡ್ಕೊಳ್ಳಿ ಬಿಡಿ.
ಇನ್ನು ನೀವು ಕಲ್ಟ್ ಮೂವಿಗೋಸ್ಕರ ಅಂದ್ರೆ ಕಲ್ಟ್ ಮೂವಿಗೆ ಸಡನ್ ಆಗಿ ಅನಿಲ್ ಕುಮಾರ್ ಸರೇ ನಿಮ್ಗೆ ಬಂದು ಕೇಳಿದ್ರ ಅಥವಾ ನೀವೇನಾದ್ರೂ ಅವ್ರಿಗೆ ಕೇಳ್ಕೊಂಡ್ರ?
ಖಂಡಿತ ನಾನು ಕೇಳಿಲ್ಲ, ಅವ್ರಾಗ ಅವರೇ ಫೋನ್ ಮಾಡಿದ್ರು ಸರು, ಈ ಥರ ಸಿನಿಮಾ ಮಾಡ್ತಿದ್ದೀನಿ ಬಾ ಕತೆ ಹೇಳಬೇಕು ಅಂತ. ಸರ್ ನಾನು ಅಂದರೆ ನನಗೆ I was very suspicious, ಇವಾಗ ಒಂದು ಪೊಲಿಟಿಷಿಯನ್ ಬ್ಯಾಕ್ಗ್ರೌಂಡ್ ಇರೋ ಒಂದು ಹೀರೋ ಜೊತೆ ಕೆಲಸ ಮಾಡಬೇಕಂದ್ರೆ ಹೇಗಿರುತ್ತೆ ಅಂತ ಆ ಡೌಟಲ್ಲೇ ಹೋಗಿದ್ದು. ಅವ್ರಾಗ ಅವರೇ ಕರೆದಿದ್ದು. ಸೊ then ಅದು ಹಾಗಾಯಿತು.
ಎಸ್, ಓವರ್ ಆಲ್ ನೋಡೋದಾದ್ರೆ ಒಂದು ಸಿನಿಮಾ ಸಾಂಗ್ಗಳ ಮೇಲೆ ನಿಂತಿರತ್ತೆ. ಈಗಾಗಲೇ ನಿಮ್ಮ ಸಿನಿಮಾ ಸಾಂಗ್ ಅಯ್ಯೋ ಶಿವನೇ ಸಿಕ್ಕಾಪಟ್ಟೆ ಹಿಟ್ಟಾಗಿದೆ, ಎಲ್ಲಾ ಕಡೆ ನಿಮ್ಮ ಸಾಂಗ್ ಅಬ್ಬರಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಉಳಿದಿರುವಂತಹ ಸಾಂಗ್ಗಳ ಬಗ್ಗೆ ನೋಡೋದಾದ್ರೆ ಯಾವ ರೀತಿ ಇದೆ?
ಅಂದರೆ ಒಂದು ಬ್ಲಡಿ ಲವ್ ಅಂತ ಒಂದು ಡಾನ್ಸಿಂಗ್ ಸಾಂಗ್ ಬಿಟ್ಟಿದ್ದೀವಿ, ಅದು ನೆಕ್ಸ್ಟ್ ಲೆವೆಲಾಗಿ ಹೋಗ್ತಾ ಇದೆ. ಆ ಹುಕ್ ಸ್ಟೆಪ್ಪೆಲ್ಲ ಮಕ್ಕಳು ಅವರು ಇವರು ಎಲ್ಲರೂ ಅದೂ ಸಿಕ್ಕಾಪಟ್ಟೆ ರೀಲ್ಸ್ ಆಗ್ತಾಯಿದೆ. ಪ್ಯಾಥೋ ಸಾಂಗ್ ಒಂದಷ್ಟು ಸೆಕ್ಟರ್ ಜನ ತುಂಬ ಇಷ್ಟಪಡ್ತಿದ್ದಾರೆ. ಈಗ ಮೊನ್ನೆ ರೀಸೆಂಟ್ಲಿ I think ಒಂದು 10-15 ದಿವಸ ಹಿಂದೆ ನಾವು ನಂದು ಮತ್ತು ರಚಿತಾರಾಮ್ ಅವರದ ಒಂದು ಹಾಡು ಬಿಡುಗಡೆ ಮಾಡಿದ್ವಿ. ಅದನ್ನು ತುಂಬ ಅದ್ಭುತವಾಗಿ ಮೆಲೋಡಿ ಸಾಂಗ್ ಅದು. ಈಗ ಬಿಟ್ಟಿರೋದ್ರಿಂದ ಸ್ಲೋ ಆಗಿ ಹೋಗ್ತಾ ಇದೆ, ಬಟ್ ಇನ್ನೊಂದು 10-15 ಡೇಸಲ್ಲಿ ಅದು ನೆಕ್ಸ್ಟ್ ಲೆವೆಲ್ ಪಿಕಪ್ ಆಗುತ್ತೆ ಅದು ಹಾಡು.